ಪರಶುರಾಮ ಥೀಮ್ ಪಾರ್ಕಿನ ವಿಚಾರದಲ್ಲಿ ನಿಮಗೆ ಗೊತ್ತಿದ್ದಾಗೆ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರದವರು ಬಿಡ್ತಾ ಇಲ್ಲ ಅಥವಾ ಉದಯ್ ಶೆಟ್ಟರು ಬಿಡ್ತಾ ಇಲ್ಲ ಅನ್ನೋ ಬಗ್ಗೆ ನಮ್ಮ ಮಾಜಿ ಸಚಿವರು ಹಾಗೂ ಈಗಿನ ಹಾಲಿ ಶಾಸಕರು ಹಾಗೆ ಅವರ ಹಿಂದೆ ತಿರುಗುವವರು ಕಾರ್ಕಳದಲ್ಲಿ ಮಾತಾಡ್ತಾರೆ. ಅದರ ಬಗ್ಗೆ ನಾವು ಸಹ ಈ ಧಾರ್ಮಿಕ ಸ್ಥಳಕ್ಕೆ ಹೋದಾಗ ಧಾರ್ಮಿಕ ಮುಖಂಡರಲ್ಲಿ ಈ ಬಗ್ಗೆ ನಮಗೆ ಸ್ಪಷ್ಟನೆ ಕೇಳ್ತಿದ್ದಾರೆ. ನಮ್ಮದು ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದೇವೆ, ಅಲ್ಲಿ ಅಭಿವೃದ್ಧಿಗೆ ಅಥವಾ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ನಮ್ಮದು ಯಾವುದೇ ವಿರೋಧ ಇಲ್ಲ, ಅದರ ಅದರ ಪೂರಕವಾಗಿದ್ದೇವೆ. ಬಟ್ ಅದು ಈಗ ತನಿಖೆ ಹಂತದಲ್ಲಿದೆ. ಈಗಾಗಲೇ ನಿಮ್ಗೆ ಗೊತ್ತಿದೆ, ಇಲ್ಲಿ ಸಹ ಜಗತ್ತಿನಲ್ಲಿ ಮಾಡಿದಂಥ ಬಹಳ ದೊಡ್ಡ ಪ್ರಮಾದವನ್ನು ನಮ್ಮ ಸಚಿವರು ಅವರ ಒಂದು ಸ್ವಪ್ರತಿಷ್ಠೆಗಾಗಿ ಹಾಗೂ ಅವರ ಚುನಾವಣೆ ಗೆಲುವಿಗಾಗಿ ಮಾಡಿ ನಮ್ಮ ಇಡೀ ಕಾರ್ಕಳದ ಮರ್ಯಾದೆಯನ್ನು ಈ ಜಗತ್ತಿನಲ್ಲಿ ಹರಾಜು ಹಾಕಿದ್ದಾರೆ. ಧಾರ್ಮಿಕತೆಗೆ ಬಹಳ ದೊಡ್ಡ ಅಪಮಾನವನ್ನು ಮಾಡಿದ್ದಾರೆ. ಈಗ ಅವರು ಅದನ್ನು ಮರೆಮಾಚಲು ಹೀಗೆ ಅಲ್ಲ ಸಲ್ಲದ ಹೇಳಿಕೆಯನ್ನು ಕೊಡ್ತಿದ್ದಾರೆ. ನಾವು ಈಗ ಹೀಗೆ ಹೇಳುವುದು, ನಿಮ್ಮ ಏನಾದರೂ ಧಾರ್ಮಿಕ ಒಂದು ಎಲ್ಲರ ಮುಖಂಡರನ್ನು ಸೇರಿಸ್ಕೊಂಡು ಈ ಬಗ್ಗೆ ಒಂದು ಒಳ್ಳೆಯಾದ ಚಿಂತನೆ ಮಾಡಿಕೊಂಡು ಸರ್ಕಾರದ ಮೂಲಕವೇ ಆಗಿರ್ಬೋದು ಮಾಡಿ ಮಾಡಬೇಕು ನಮ್ಮ ನಿಲುವು. ಆ ಬಗ್ಗೆ ನನ್ನ ಎಲ್ಲ ರೀತಿಯ ಸಹಕಾರ ನಾವಿರ್ಬೋದು, ನಮ್ಮ ಕಾಂಗ್ರೆಸ್ ಪಕ್ಷ ಇರ್ಬೋದು, ಕಾರ್ಕಳ ತಾಲೂಕು ನಾವೆಲ್ಲರೂ ಏಕಮತದಲ್ಲಿ ಆ ಬಗ್ಗೆ ಸಂಪೂರ್ಣ ಸಹಕಾರ. ಮುಂಚಿಂದಲೂ ಅದನ್ನೇ ಅದು ಕಂಪ್ಲೀಟ್ ಆಗಬೇಕು, ನಾವು ಎಲ್ಲೂ ಅದನ್ನು ಮುಂದುವರಿಸಬಾರ್ದು ಅಂತ ಹೇಳೋದಿಲ್ಲ. ಬಟ್ ತನಿಖೆ ಆಗಬೇಕಂತ ಹೇಳಿದ ಅಷ್ಟೇ. ತನಿಖೆ ಆಗಬೇಕು, ತಪ್ಪು ಮಾಡಿದರೆ ಶಿಕ್ಷೆ ಆಗಬೇಕಂತ. ಮತ್ತು ಅದನ್ನು ಮುಟ್ಲಿಕ್ಕೆ ಹೋದವನಿಗೆ ಅಷ್ಟು ಅಷ್ಟು ಡೇಂಜರ್ ಉಂಟು. ಯಾಕಂದರೆ ಒಬ್ಬ ಸಸ್ಪೆಂಡ್ ಆಗೋದ, ಇನ್ನೊಬ್ಬರು ಜೈಲಿಗೆ ಹೋದ್ರು, ನಿಮ್ಗೆ ಗೊತ್ತಿದೆ. ಅದರಿಂದ ಅದು ಬೆಂಕಿ ಉಂಡೆ. ಪರಮೇಶ್ವರ ದೇ ಪರಶುರಾಮ ದೇವರಷ್ಟೇ ಎಲ್ಲರೂ ಭಕ್ತಿಯಿಂದ ಮಾಡಿದರೆ ಅವರೊಟ್ಟಿಗಿದ್ದಾರೆ, ಇಲ್ಲ ಏನಾಗ್ತಾ ತೋರಿಸಿಕೊಟ್ಟಿದ್ದಾರೆ. ಸೊ ನಮ್ಗೆ ಅದೆಲ್ಲವನ್ನು ಮುಂದಿಟ್ಟುಕೊಂಡು ಇವರ ಈ ಅಪಪ್ರಚಾರಕ್ಕೆ ಒಂದು ಕಡಿವಾಣ ಹಾಕಬೇಕು ಮತ್ತು ಅಂತ ಹೇಳೋ ಉದ್ದೇಶದಿಂದ ನಾನು ಈ ಒಂದು ಇವತ್ತು ನನ್ನ ವಿಚಾರವನ್ನು ನಿಮ್ಮ ಹತ್ರ ಹೇಳ್ತಾ ಇದ್ದೇನೆ.
ಅಲ್ಲಿ ಪ್ರಶ್ನಾ ಚಿಂತನೆ ಆಗಬೇಕು ಅನ್ನುವಂಥದ್ದು ಜನ ಹೇಳ್ತಾ ಇದ್ದಾರೆ ಅಂತ.
ಹೌದು, ಖಂಡಿತ.
ಹಾಂ,
ಅಲ್ಲಿ ತುಂಬ ವಿದ್ವಾಂಸರೆಲ್ಲ ನಿಮ್ಗೆ ಗೊತ್ತಿರ್ಬೋದು. ಅಲ್ಲಿ ಹಿಂದೆ ದೈವಗಳದ್ದು ಕುರು ಇತ್ತು, ಅದನ್ನೆಲ್ಲ ಇವರು ಮಾಡೋ ಹೊತ್ತಿಗೆ ಬಂಡೆಯನ್ನು ಒಡೆದಾಕಿ ಅದನ್ನು ನಾಶಪಡಿಸಿದ್ದಾರೆ. ಅದರಿಂದ ಈ ರೀತಿ ಆಯಿತು ಅಂತ ಊರಿನ ಹಿರಿಯರೆಲ್ಲ ಮಾತಾಡ್ತಾರೆ. ಅವರ ಮಾತಿಗೆ ಗೌರವ ಕೊಡೋದು. ನಾವೆಲ್ಲ ಈ ಬದುಕು ಕಟ್ಟಿಕೊಂಡಿರೋದು ಎಲ್ಲ ಭಾವನೆಯಿಂದ, ನಿಮ್ಗೆ ಗೊತ್ತಿರ್ಬೋದು. ಈಗ ನಿಮ್ಮ ಎಲ್ಲಿ ಪ್ರಯಾಗನಲ್ಲಿ ಹೋಗಿ ನಾವು ಇಷ್ಟೆಲ್ಲ ಹೋಗಿ ಗಂಗಾ ಸ್ನಾನವನ್ನು ಮಾಡ್ತಿದ್ದೇವೆ. ಅಲ್ಲಿ ಏನಿದೆ? ಅಲ್ಲಿ ಕೇವಲ ಗಂಗಾ ಮಾತೆ, ಗಂಗಾ ಗಂಗಾ ತೀರ್ಥಸ್ಥಾನ. ಅಲ್ಲಿ ಗಂಧ ಇಲ್ಲ, ಹೂವು ಇಲ್ಲ, ಏನಿಲ್ಲ. ಅದರ ಭಾವನೆ ಕೇವಲ. ಅದರಿಂದಾಗಿ ಭಾವನೆ ಇರುವಷ್ಟು ದೊಡ್ಡ ಒಂದು ಬೆಲೆ ಯಾವುದಕ್ಕಿಲ್ಲ. ಅದರಿಂದ ಧಾರ್ಮಿಕ ಎಲ್ಲ ಉಳಿದಿರುವುದು ನಮ್ಮ ಮನಸ್ಸಿನ, ನಮ್ಮ ಭಾವನೆಯಿಂದ. ಅದನ್ನು ಉಳಿಸ್ಕೊಳ್ಳುವುದು ದೊಡ್ಡ ನಮ್ಮ ಕೆಲಸ ಇದೆ. ಅದಕ್ಕೋಸ್ಕರ ಪುನರಪಿ ಆದರೂ ಈ ಬಗ್ಗೆ ಅಪಪ್ರಚಾರ ಮಾಡದೆ ಇದಕ್ಕೆ ಕೈ ಜೋಡಿಸಿ ಇದರಲ್ಲಿ ಸರ್ಕಾರ ಮೂಲಕ ಆಗುವಾಗೆ ನಾವಂತೂ ಅದರ ಹಿಂದುಗಡೆ ಇದ್ದೇವೆ. ಹೀಗೆ ಯಾರೆಲ್ಲ ಧಾರ್ಮಿಕ ಪ್ರಜ್ಞೆಯರು ಅದು ಆಸಕ್ತಿಯರು ಎದುರು ಬರ್ತಾರೆ, ಒಂದು ಧಾರ್ಮಿಕ ಚಿಂತನೆ ಚಾವಡಿ ಅಂತ ಮಾಡಿಕೊಂಡು ಎಲ್ಲರೂ ಸೇರಿಕೊಂಡು ಮುಂದೆ ಇದನ್ನು ಮಾಡ್ಕೊಂಡು ಹೋಗ್ಬೇಕು ಸರ್ಕಾರದ ಮೂಲಕ ಅನ್ನೋದು ನನ್ನ ಸ್ಪಷ್ಟವಾದ ನಿಲುವು.
ಪ್ರಶ್ನಾ ಚಿಂತನೆ ಯಾಕೆ ಬೇಕು?
ಅಂತಾರೆ ಹಿಂದೆ ಯಾರು ಈಗ ಪುನರಪಿ ಮಾಡೋದು, ಪುನಃ ಏನದು ಅವಘಡ ಆಗೋದು. ಆಗ ಮಾಡೋದಕ್ಕಿಂತ ನಮ್ಮಲ್ಲಿ ಎಲ್ಲ ಕಡೆ ಹೋಗಿ ಮಾಡ್ತಾ ಇದ್ದಾರೆ. ಈಗ ನೀವು ನೋಡಿ, ಯಾವುದೇ ಒಂದು ನಿಮ್ಮ ನಮ್ಮ ಮುಜರಾಯಿ ದೇವಸ್ಥಾನ ಅಂತೇಳಿ ಅದು ಮೂಢನಂಬಿಕೆ ಅಥವಾ ಬೇರೆ ಇನ್ನೊಂದು ಅಂತೇಳಿ ಪ್ರಶ್ನೆ ಹಿಡಿದಿರ್ತಾರೆ. ಅಲ್ಲೆಲ್ಲ ಕಡೆ ಪ್ರಶ್ನೆ ಇಟ್ಟು ಚಿಂತನೆ ಮಾಡಿ ಮಾಡ್ತಾರೆ. ಇಲ್ಲಿ ಯಾಕೆ ಮಾಡಬಾರ್ದು? ಅವಶ್ಯಕತೆ ಇದ್ದರೆ ಮಾಡಿ ಅಂತ ನಾನು ಹೇಳ್ತಿರೋದು. ನಾನು ಮಾಡಬಾರ್ದು ಮಾಡಬೇಕಂತೇಳಿ ನನ್ನ ಚಿಂತನೆ. ನಾನು ಹೇಳೋದು ಮಾಡಿ ಮಾಡಿದರೆ ಒಳ್ಳೇದಂತ. ಒಂದು ಕೇವಲ ನೀವು ನೂರು ರೂಪಾಯಿ ಖರ್ಚು ಮಾಡ್ತೀರಾ, ಆಗ ಒಂದು ರೂಪಾಯಿ ಇದಕ್ಕೂ ಖರ್ಚು ಮಾಡಿ ಮಾಡ್ತೀರಾ, ಆ ನೂರು ರೂಪಾಯಿ ತೊಂಬತ್ತೊಂಬತ್ತು ರೂಪಾಯಿ ಮಾಡಿ ಸಾರ್ಥಕತೆ ಆಯ್ತಲ್ವ? ಇಲ್ಲ ಪುನಃ ನೂರು ರೂಪಾಯಿ ನೀವು ಹಾಳು ಮಾಡಿದೆ ಆಗ್ತದೆ. ಹಾಗೆ ಆಗಬಾರ್ದು. ಇದೆಲ್ಲ ಪುನರಪಿ ಆದ ನಂತರ ಅದು ಹೀಗೆ ಹೈಟ್ ಆಗಬೇಕಿತ್ತು, ಅದು ಹೀಗೆ ನೋಡಿ ಇವರೆಲ್ಲ ಮಾಡಿದ ನಂತರ ಕೊಡಲಿ ಸ್ವಲ್ಪ ಹೀಗೆ ಆಯಿತು, ಕತ್ತಿ ಸ್ವಲ್ಪ ಹೀಗೆ ಆಯಿತು ಅಂತ ಎಲ್ಲ ಬೇರೆ ಬೇರೆ ನಾಟಕ ಮಾಡಿದರು. ಅದು ಕತ್ತಿ ಕೊಡಲಿಗೆ ಮಾತ್ರ ಅಂತ ಸೀಮಿತ ಮಾಡಿದ್ರು ಅದನ್ನು.
ಈಗ ನಾವು ಪುನಃ ಮಾಡಿದ ನಂತರ ಇನ್ನೊಂದು ಯಾರೋ ಒಬ್ಬರು ವಿದ್ವಾಂಸರು ಬರೋದು ಅಥವಾ ಅವರು ಬರೋದು, ಇದು ಕೊಡಲಿಯನ್ನು ಎತ್ತಿ ಹಿಡಿಬೇಕಿತ್ತು, ಖಾಲಿ ತಾಗಿಸಬಾರ್ದು, ಹಾಗೆ ಆಗಬಾರ್ದಲ್ವ? ಹಾಗೆ ಚಿಂತನೆ ಮಾಡಿ ಮಾಡಿದರೆ ಏನು ರಗಳೆ ಇಲ್ಲಲ್ಲ. ಅದು ನನ್ನ
ಹೋರಾಟದಿಂದ ಹಿಂದೆ ಸರಿಯುವ ಪ್ರಶ್ನೆ ಉಂಟಾ ಇಲ್ಲ?
ಯಾವತ್ತೂ ಇಲ್ಲ, ಅದರ ಪ್ರಶ್ನೆ ಇಲ್ಲ. ಹೋರಾಟ ಅದು ನೋಡಿ ನಮಗಾಗಿ ಅಲ್ಲ, ನಮ್ಮ ಕಾರ್ಕಳ ತಾಲೂಕಿನ ಉಳಿ, ನಮ್ಮ ಮರ್ಯಾದೆ ಉಳಿಸಿ, ತಾಲೂಕಿನ ಮರ್ಯಾದೆ. ಯಾಕೆ ನಮ್ಮ ತುಳುನಾಡಿದ ಮಾನ ಮರ್ಯಾದೆಯನ್ನು, ನಮ್ಮ ಧಾರ್ಮಿಕ ವ್ಯವಸ್ಥೆಯನ್ನೇ ಹಾಳು ಮಾಡಿ ಹಾಕಿದರು. ಧಾರ್ಮಿಕ ಜನ ನಮ್ಮದೇ ರೀತಿಯಲ್ಲಿ ಮಾಡಿ ಹಾಕಿದ್ರು. ಅಂದರೆ ಹೀಗೆ ಒಂದು ಜನರ ಬ್ಲಫ್ ಮಾಡಲಿಕ್ಕಾಗುತ್ತಾ, ಹೀಗೆ ಒಂದು ಸರ್ಕಾರ ದುಡ್ಡನ್ನು ಪೋಲ್ ಮಾಡಲಿಕ್ಕಾಗ್ತಾ ಅನ್ನೋ ನಮೂನೆಯಲ್ಲಿ ಜನ ಮಾತಾಡಲಿಕ್ಕೆ ಮಾತಾಡಲಿಕ್ಕೆ ಶುರು ಮಾಡಿದೆ, ಮಾತಾಡ್ತಾನೆ ಇದ್ದಾರೆ. ಮತ್ತು ಇದು ನಾವಲ್ಲ, ಜಡ್ಜೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನೀವೆಲ್ಲ ನೋಡಿದಿರಿ, ಇದು ನಕಲಿ ಅಂತ ಇನ್ನೇನಾದ್ರು ಹೇಳಲಿಕ್ಕೆ ಬೇಕಂತ. ಆದರೂ ಇವತ್ತು ಹೋಗಿ ಕೇಳಿ ಅವರ ಹತ್ರ, ನಮ್ಮ ಮಾಜಿ ಸಚಿವರ ಹತ್ರ ಕೇಳಿ, ಅದಿಲ್ಲಪ್ಪ ಅದು ನಂದು ಕಂಚಿದೆ ಅಂತ ಹೇಳ್ತಾರೆ. ಇವ್ರ ಹತ್ರ ಎಲ್ಲ ಏನು ಮಾತಾಡೋದು ನಾವು?
ನೀವು ಹೋದ ಬಂದಲ್ಲೆಲ್ಲ ಜನ ಪ್ರಶ್ನೆ ಮಾಡ್ತಿದ್ದಾರಾ? ಯಾವ?
ತುಂಬ ಕೇಳ್ತಾ ಇದ್ದಾರೆ, ಇದು ಯಾಕೆ, ಅದನ್ನು ಏನಾಯಿತು, ಒಂದು ಅದನ್ನು ಹೇಗೆ ಕಂಪ್ಲೀಟ್ ಮಾಡೋ ಬಗ್ಗೆ ಏನಾದರೂ ಉಂಟಾ? ಅದು ನಾವು ಹೇಳಿದ ಕೂಡ ನಕ ಅದು ನೀವು ಹೇಳಬೇಕಂತಿಲ್ಲ, ಅದು ಎಲ್ರಿಗೆ ಕಣ್ಣು ಕಂಡವ್ರಿಗೆ ಗೊತ್ತಾಗ್ತದೆ. ಮತ್ತು ಮಾತಾಡೋ ಕೆಲವು ಜನ ಮಾತಾಡ್ಬೋದು, ಎಲ್ರಿಗೂ ಗೊತ್ತುಂಟು ಅದು ನಕಲಿ ಅಂತೇಳಿ. ಇವರೇ ಹೋಗಿ ಇಲ್ಲಿ ಜನರ ತಲೆ ಹಾಳು ಮಾಡಬೇಕು, ಅದು ನಕಲಿ ಒಂದು ಬಿಟ್ಟು ಬಿಡಿ, ಅದು ಆಯಿತು ನಕಲಿ, ಅದು ಮುಂದೆ ಮಾಡೋ ಬಗ್ಗೆ ನಾನು ಹೇಳೋದು. ಅದು ಮುಂದೆ ಮಾಡೋ ಬಗ್ಗೆ ನಮ್ಮ ಸಂಪೂರ್ಣ ಸಹಕಾರ ಇದೆ, ಸಹಮತ ಇದೆ. ಇದನ್ನು ಧಾರ್ಮಿಕ ಚಿಂತನೆ ಪ್ರಜ್ಞೆ ಸ್ವಲ್ಪ ಎದುರುಗಡೆ ಬರಬೇಕು. ನಮ್ಮಲ್ಲಿ ಇದ್ದಾರೆ ತುಂಬ ಜನ, ಹಿಂದೆ ಕೂತ್ಕೊಂಡು ಮಾತಾಡಬಾರ್ದು, ಎದುರುಗಡೆ ಮಾತು ಮಾತಾಡಿ ಇದನ್ನು ಸಾಲ್ವ್ ಮಾಡಿ ಬಂದರೆ ನಮ್ಮ ಸಂಪೂರ್ಣ ಎಲ್ಲ ಸರ್ಕಾರ ರೀತಿ ಎಲ್ಲ ರೀತಿಯಲ್ಲಿ ನಮ್ಮ ಸಹಕಾರ ಇದೆ. ಅದ್ರ ಜೊತೆ ನಿಮ್ಗೆ ಗೊತ್ತಿರ್ಬೋದು, ನಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಬಿಡುವುದಿಲ್ಲ, ಉದೇಶದ ಅಭಿವೃದ್ಧಿ ವಿರೋಧಿ ಅಂತೇಳಿ ಆ ಹೇಳಿಕೆ ನಾನು ಸುಮಾರು ಸಲ ಪೇಪರ್ಲೆಲ್ಲ ನೋಡಿದ್ದೇನೆ. ಈ ಬಗ್ಗೆ ನೀವು ನೋಡಿ, ಮೊನ್ನೆ ಪಿ ಡಬ್ಲ್ಯೂ ಸಚಿವರು ಬಂದಿದ್ದರು, ಒಂದು ದಿವಸ ಬಹಳ ತಾಳ್ಮೆಯಿಂದ ಬೆಳಿಗ್ಗೆಯಿಂದ ಸಂಜೆನ ಕೂತ್ಕೊಂಡು ಎಲ್ಲ ಸವಿಸ್ತಾರವಾಗಿ ಎಲ್ಲ ಕೇಳ್ಕೊಂಡ್ರು. ಅವರು ಬಂದ ನಂತರ ಕಾರ್ಕಳ ಇಷ್ಟು ಸ್ಯಾಂಕ್ಷನ್ ಆಗಿದ್ದು ಸುಮಾರು ಮೂವತ್ತೊಂಬತ್ತು ಪಾಯಿಂಟ್ ಏಳು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಈಗ ಒಂದು ಸ್ಯಾಂಕ್ಷನ್ ಹಂತದಲ್ಲಿ ಒಂದು ಇಪ್ಪತ್ತು ಮೂವತ್ತು ಕೋಟಿ ರೂಪಾಯಿ ಇದೆ, ಅಂದರೆ ಸ್ಯಾಂಕ್ಷನ್ ಆಗ್ತಾ ಆಗಿದ್ದನ್ನು ಮಾತ್ರ ಮಾತಾಡ್ತೇನೆ. ಇದಷ್ಟೇ ಕಾಮಗಾರಿಗಳು ಕ ನಡೀತಾ ಇದೆ. ಒಂದು ಇಪ್ಪತ್ತು ವರ್ಷದಿಂದ ನಕ್ಸಲ್, ಈಗ ಮೊನ್ನೆ ಹೋಗಿ ಗ್ರಾಮವಾಸ್ತವ್ಯದಿಂದ ನಾಟಕ ಮಾಡಿ ಬಂದಿದ್ದಾರೆ ನಮ್ಮ ಸಚಿವರು, ಇಷ್ಟೊತ್ತು ಅಲ್ಲಿ ಹೋಗಲಿಲ್ಲ ಅವರು, ಈಗ ಅಲ್ಲಿ ಹೋಗಿದ್ದಾರೆ. ಅಲ್ಲಿ ನಾಲ್ಕು ಕೋಟಿಯ ಬ್ರಿಡ್ಜ್ ಬಂದು ಈಗ ಶಂಕುಸ್ಥಾಪನೆ ಆಗಿ ಈಗ ಅದು ಎಸ್ಟಿಮೇಟಿಗೆ ಟೆಂಡರ್ ಹಂತದಲ್ಲಿ ಆಗ ಈಗ ಹೋಗಿ ಅಲ್ಲಿ ಒಂದು ಗ್ರಾಮ ವಾಸ್ತವ್ಯ ಅಂತ ಮೊನ್ನೆ ಪೇಪರ್ಲಿ ಯಾವುದು ನೋಡಿ ಯಾರು ಹೇಳಿದರು, ಉದಾಹರಣೆ ಅವರು ಮಾಡಿದ್ದಕ್ಕೆ ನಿಮಗೆ ಮಾಡಲಿಕ್ಕೆ, ನಾವು ಅವರು ಮಾಡಿದ್ದನ್ನು ನಾವು ಮಾಡೋದಲ್ಲಪ್ಪ, ಎಲ್ಲಿ ಅವಶ್ಯಕತೆ ಉಂಟು ಎಲ್ಲಿ ನಾವಿದ್ದೇವೆ. ಅದೇ ರೀತಿ ನಾಡ್ಪಾಲಲ್ಲಿ ಎಷ್ಟು ಒಂದು ರಸ್ತೆ ಐದು ಕೋಟಿ ರೂಪಾಯಿ ಇದು ಮೊನ್ನೆ ಸ್ಯಾಂಕ್ಷನ್ ಆಯಿತು. ಇದೆಲ್ಲ ಸಣ್ಣ ಕೆಲಸ ಅಲ್ಲ. ಅದ್ರ ಜೊತೆಗೆ ಜನರಿಗೆ ಹೇಳಿದ ಐದು ಯೋಜನೆಗಳು, ಜನರ ಬದುಕನ್ನು ಕಟ್ಟಿಕೊಳ್ಳುವಂಥ ಐದು ಯೋಜನೆಗಳ ಮೂಲಕ ಸುಮಾರು ಇನ್ನೂರೈವತ್ತು ಕೋಟಿಗಿಂತಲೂ ಜಾಸ್ತಿಯ ಎಲ್ಲ ಐದು ಯೋಜನೆಗಳ ಮೂಲಕ ಜನರಿಗೆಲ್ಲ ಸ್ಪಂದಿಸ್ತುಂಟು. ಜನರು ಒಳ್ಳೆ ಸಹಕಾರ, ಒಂದು ಒಳ್ಳೆಯ ಸಂತೃಪ್ತ ಜೀವನದಲ್ಲಿ ಇದ್ದಾರೆ. ಅದರ ಜೊತೆಗೆ ಈ ಪರಶುರಾಮದಿಂದ ಒಂದು ಹೋದ ನಮ್ಮ ಕಾರ್ಕಳ ಧಾರ್ಮಿಕತೆಯ ಒಂದು ಗೌರವವನ್ನು ಪುನರಪಿ ಆಗಬೇಕೆನ್ನುವುದು ನಾನೆಲ್ಲ ದೈವ ದೇವರಲ್ಲಿ ಬೇಡಿಕೊಳ್ಳುವುದು.
ಪರಶುರಾಮ ಥೀಮ್ ಪಾರ್ಕ್ ಹೇಳಿ ಅದಕ್ಕೆ.